ನಮಸ್ಕಾರ ವೀಕ್ಷಕ ಬಂಧುಗಳೇ, ನಿಮ್ಮ radiant katha lokhaಕ್ಕೆ ಸ್ವಾಗತ ಸುಸ್ವಾಗತ. ಬಂಧುಗಳೇ, ಇಂದು ನಾನು ನಿಮಗೆ ಪರಮ ಪವಿತ್ರವಾಗಿರುವಂತಹ Dhanurmasa ದ ಕುರಿತಾದ ಕಥೆಯನ್ನು ಹೇಳಲು ಬಂದಿದ್ದೇನೆ. ಈ ಕಥೆಯನ್ನು ಯಾರು ಸಂಪೂರ್ಣವಾಗಿ ಕೇಳುತ್ತಾರೋ ಅವರ ಕಷ್ಟವೆಲ್ಲ ಕರಗಿ ಸಮಸ್ಯೆಗಳು ದೂರವಾಗುತ್ತವೆ. ಕೋಟಿ ಜನ್ಮದ ಪುಣ್ಯದಿಂದ ಸಕಲ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಸ್ನೇಹಿತರೆ, ಕಥೆಯನ್ನು ಮಧ್ಯದಲ್ಲಿ ನಿಲ್ಲಿಸಿದರೆ ಯಾವುದೇ ಫಲಿತಾಂಶ ಲಭಿಸುವುದಿಲ್ಲ. ಆದ್ದರಿಂದ ದಯವಿಟ್ಟು ಕಥೆಯನ್ನು ಸಂಪೂರ್ಣವಾಗಿ ಕೇಳಿ. ನಿಮಗೆ ಈ ಕಥೆ ಇಷ್ಟವಾದರೆ ಈ ಕಥೆಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ.
ಅಂಧಕಾರದ ಗರ್ಭದಲ್ಲಿ ಮುಳುಗಿದ ಭೂಮಿ, ಸೂರ್ಯನ ಕಿರಣಗಳು ಎಂದೂ ಕಾಣದಂತೆ ಮಾಯವಾಗಿದ್ದವು. Dhanurmasa ದ ಮೊದಲ ದಿನ ಆಕಾಶದಲ್ಲಿ ಒಂದು ಭಯಾನಕ ಗರ್ಜನೆ ಕೇಳಿತು. ಸಾವಿನ ನೆರಳು ಎಲ್ಲೆಡೆ ಹರಡಿತು. ದೇವತೆಗಳು ಭಯಭೀತರಾಗಿ ನಡುಗಿದರು. ಸೂರ್ಯದೇವನು ಕಾಣೆಯಾಗಿದ್ದನು. ಆದರೆ ಯಾರು ಅವನನ್ನು ಅಪಹರಿಸಿದ್ದರು? ಇದು ರಾಕ್ಷಸರ ಕುಯುಕ್ತಿಯೋ ಅಥವಾ ಸ್ವತಃ ಸೂರ್ಯನ ರಹಸ್ಯಮಯ ಪ್ರಯಾಣದ ಭಾಗವೋ? ಈ ಕಥೆಯಲ್ಲಿ ಅನಾವರಣವಾಗುವುದು ಒಂದು ಪೌರಾಣಿಕ ರಹಸ್ಯ, Dhanurmasa ದಲ್ಲಿ ಸೂರ್ಯದೇವನ ಸಾಹಸಮಯ ಯಾತ್ರೆಯನ್ನು.
ಆ ಕಾಲದಲ್ಲಿ ಬ್ರಹ್ಮಾಂಡದಲ್ಲಿ ಸಮತೋಲನವು ಸೂಕ್ಷ್ಮವಾಗಿತ್ತು. suryadeva ಆದಿತ್ಯನು ಪ್ರತಿದಿನ ತನ್ನ ರಥದಲ್ಲಿ ಆಕಾಶದಾದ್ಯಂತ ಪ್ರಯಾಣಿಸಿ ಜೀವರಾಶಿಗೆ ಬೆಳಕು ಮತ್ತು ಶಕ್ತಿಯನ್ನು ನೀಡುತ್ತಿದ್ದನು. ಅವನ ರಥವನ್ನು ಏಳು ಶಕ್ತಿಶಾಲಿ ಅಶ್ವಗಳು ಎಳೆಯುತ್ತಿದ್ದವು ಮತ್ತು ಅರುಣನು ಸಾರಥಿಯಾಗಿ ನಿಯಂತ್ರಿಸುತ್ತಿದ್ದನು. ಆದರೆ Dhanurmasa ದಲ್ಲಿ ಸೂರ್ಯನು ಧನುರಾಶಿಯನ್ನು ಪ್ರವೇಶಿಸುತ್ತಿದ್ದನು. ಇದು ಒಂದು ವಿಶೇಷ ಕಾಲ, ಯಾವಾಗ ದೇವತೆಗಳು ಮತ್ತು ಮಾನವರು ಸೂರ್ಯನನ್ನು ವಿಶೇಷವಾಗಿ ಪೂಜಿಸುತ್ತಿದ್ದರು.
ಈ ಮಾಸದಲ್ಲಿ ಸೂರ್ಯನ ಕಿರಣಗಳು ಹೆಚ್ಚು ಶಕ್ತಿಯುತವಾಗುತ್ತಿದ್ದವು ಮತ್ತು ಅದು ಭಕ್ತರಿಗೆ ಮೋಕ್ಷದ ಮಾರ್ಗವನ್ನು ತೋರುತ್ತಿತ್ತು. ಆದರೆ ಈ ಬಾರಿ Dhanurmasa ದ ಆರಂಭದಲ್ಲಿ ಅನಪೇಕ್ಷಿತ ಘಟನೆ ಸಂಭವಿಸಿತು. ಸೂರ್ಯದೇವನು ತನ್ನ ರಥದಲ್ಲಿ ಪ್ರಯಾಣಿಸುತ್ತಿದ್ದಾಗ ಆಕಾಶದಲ್ಲಿ ಒಂದು ಕಪ್ಪು ಮೋಡದ ಗುಂಪು ಹಠಾತ್ ಕಾಣಿಸಿಕೊಂಡಿತು. ಅದರಿಂದ ಹೊರಬಂದದ್ದು ರಾಹು ಮತ್ತು ಕೇತು, ಎರಡು ರಾಕ್ಷಸೀಯ ಗ್ರಹಗಳು, ಯಾವುವು ಸೂರ್ಯನೊಂದಿಗೆ ಹಳೆಯ ದ್ವೇಷವನ್ನು ಹೊಂದಿದ್ದವು.
ಅಮೃತದ ವಿತರಣೆಯ ಸಮಯದಲ್ಲಿ ಸೂರ್ಯನು ಅವರನ್ನು ಗುರುತಿಸಿ ವಿಷ್ಣುವಿಗೆ ತಿಳಿಸಿದ್ದನು ಮತ್ತು ಅದರಿಂದಾಗಿ ಅವರ ತಲೆಗಳು ಕತ್ತರಿಸಲ್ಪಟ್ಟಿದ್ದವು. ಆದರೆ ಅವರು ಸಾಯಲಿಲ್ಲ. ಬದಲಿಗೆ ರಾಹು ಮತ್ತು ಕೇತು ಎಂದು ಪರಿವರ್ತನೆಗೊಂಡರು ಮತ್ತು ಸೂರ್ಯನ ಮೇಲೆ ಸೇಡು ತೀರಿಸಿಕೊಳ್ಳಲು ಕಾಯುತ್ತಿದ್ದರು. ಸೂರ್ಯ, ನಿನ್ನ ಬೆಳಕು ಇಂದು ನನ್ನ ಕತ್ತಲಿಗೆ ಬಲಿಯಾಗಲಿ ಎಂದು ರಾಹು ಗರ್ಜಿಸಿದನು. ಅವನ ಬಾಯಿ ವಿಶಾಲವಾಗಿ ತೆರೆದುಕೊಂಡಿತು ಮತ್ತು ಸೂರ್ಯನ ರಥವನ್ನು ನುಂಗಲು ಪ್ರಯತ್ನಿಸಿದನು. ಕೇತು ಅವನ ಹಿಂದೆ ನಿಂತು ತನ್ನ ವಿಷಯುಕ್ತ ತೋಳುಗಳಿಂದ ಸೂರ್ಯನ ಅಶ್ವಗಳನ್ನು ಬಂಧಿಸಿದನು.
ಸೂರ್ಯದೇವನು ತನ್ನ ಶಕ್ತಿಯನ್ನು ಬಳಸಿ ಹೋರಾಡಿದನು. ಆದರೆ ಧನುರ್ಮಾಸದ ಈ ವಿಶೇಷ ಸಮಯದಲ್ಲಿ ಗ್ರಹಗಳ ಶಕ್ತಿ ಹೆಚ್ಚಾಗಿತ್ತು. ಅಂತಿಮವಾಗಿ ಸೂರ್ಯನು ಅವರ ಕೈಗೆ ಸಿಕ್ಕಿಹಾಕಿಕೊಂಡನು. ಭೂಮಿಯಲ್ಲಿ ಅಂಧಕಾರ ಹರಡಿತು. ಮರಗಳಲ್ಲಿನ ಎಲೆಗಳು ಉದರತೊಡಗಿದವು, ನದಿಗಳು ಹೆಪ್ಪಾಗತೊಡಗಿದವು ಮತ್ತು ಮಾನವರು ಭಯದಿಂದ ನಡುಗಿದರು. ದೇವಲೋಕದಲ್ಲಿ ಇಂದ್ರನು ಆತಂಕಗೊಂಡನು. ಸೂರ್ಯನಿಲ್ಲದೆ ಬ್ರಹ್ಮಾಂಡ ಹೇಗೆ ಬದುಕುತ್ತದೆ? ನಾವು ಅವನನ್ನು ರಕ್ಷಿಸಬೇಕು ಎಂದು ಅವನು ದೇವತೆಗಳ ಸಭೆಯನ್ನು ಕರೆದನು. ವಿಷ್ಣು, ಶಿವ ಮತ್ತು ಬ್ರಹ್ಮ ಎಲ್ಲರೂ ಸೇರಿದರು. ಆದರೆ ಸೂರ್ಯನನ್ನು ಎಲ್ಲಿ ಹುಡುಕಬೇಕು ಎಂದು ಯಾರಿಗೂ ತಿಳಿದಿರಲಿಲ್ಲ. ಅದಕ್ಕೆ ಶಿವನು ತನ್ನ ಮೂರನೇ ಕಣ್ಣನ್ನು ತೆರೆದು ಒಂದು ದೃಷ್ಟಿಯನ್ನು ನೀಡಿದನು. ಸೂರ್ಯನು ರಾಹುಕೇತುಗಳ ರಹಸ್ಯ ಗುಹೆಯಲ್ಲಿ ಬಂಧಿತನಾಗಿದ್ದನು, ಯಾವುದು ಧನುರಾಶಿಯ ಆಳದಲ್ಲಿ ಅಡಗಿತ್ತು. ಆ ಗುಹೆಯು ಅಮರತ್ವದ ರಹಸ್ಯಗಳನ್ನು ಹೊಂದಿತ್ತು. ಆದರೆ ಅದನ್ನು ಪ್ರವೇಶಿಸಲು ಒಂದು ಶೌರ್ಯದ ಪರೀಕ್ಷೆಯನ್ನು ಎದುರಿಸಬೇಕಿತ್ತು.
ಇದನ್ನು ಕೇಳಿ ಸೂರ್ಯನ ಮಗನಾದ ಶನಿದೇವನು ಮುಂದೆ ಬಂದನು. ತಂದೆಯನ್ನು ರಕ್ಷಿಸುವುದು ನನ್ನ ಕರ್ತವ್ಯ, ನಾನು ಹೋಗುತ್ತೇನೆ ಎಂದು ಅವನು ಘೋಷಿಸಿದನು. ಶನಿಯು ನಿಧಾನಗತಿಯ ಗ್ರಹವಾಗಿದ್ದನು, ಆದರೆ ಅವನ ಶಕ್ತಿ ಅಪಾರವಾಗಿತ್ತು. ಅವನೊಂದಿಗೆ ಸೇರಿದ್ದು ಸೂರ್ಯನ ಮತ್ತೊಂದು ಮಗ ಕರ್ಣನು, ಯಾವ ಮಹಾಭಾರತದ ವೀರನಾಗಿದ್ದನು. ಆದರೆ ಈ ಕಥೆಯಲ್ಲಿ ಅವನು ತನ್ನ ದೈವಿಕ ರೂಪದಲ್ಲಿ ಕಾಣಿಸಿಕೊಂಡನು. ಕರ್ಣನು ಸೂರ್ಯನಿಂದ ಜನಿಸಿದ್ದನು ಮತ್ತು ಅವನ ಹೃದಯದಲ್ಲಿ ತಂದೆಯ ಪ್ರೀತಿ ಅಪಾರವಾಗಿತ್ತು.
ನಾನು ನನ್ನ ಧನುಸ್ಸನ್ನು ಬಳಸಿ ರಾಕ್ಷಸರನ್ನು ಸೋಲಿಸುತ್ತೇನೆ ಎಂದು ಅವನು ಹೇಳಿದನು. ಇಬ್ಬರು ಸಹೋದರರು ಧನುರಾಶಿಯ ಕಡೆಗೆ ಪ್ರಯಾಣಿಸಿದರು. ರಸ್ತೆಯಲ್ಲಿ ಅವರನ್ನು ಎದುರಿಸಿದ್ದು ವಿವಿಧ ಪರೀಕ್ಷೆಗಳು. ಮೊದಲು ಒಂದು ಬೆಟ್ಟದಲ್ಲಿ ಅಡಗಿದ್ದ ರಾಕ್ಷಸಿ ಛಾಯಾ, ಸೂರ್ಯನ ಹಳೆಯ ಪತ್ನಿಯ ನೆರಳು ರೂಪ. ಛಾಯಾಯು ಸೂರ್ಯನೊಂದಿಗೆ ಜೀವಿಸಿದ್ದಳು, ಆದರೆ ಅವನ ತೀವ್ರ ಬೆಳಕಿನಿಂದ ದೂರವಾಗಿದ್ದಳು. ಈಗ ಅವಳು ರಾಹುಗೆ ಸೇರಿಕೊಂಡಿದ್ದಳು. ನೀವು ನನ್ನನ್ನು ದಾಟಿ ಹೋಗಬೇಕಾದರೆ ನನ್ನ ರಹಸ್ಯವನ್ನು ತಿಳಿಯಿರಿ ಎಂದು ಅವಳು ಕೇಳಿದಳು. ಶನಿಯು ತನ್ನ ಬುದ್ಧಿಯನ್ನು ಬಳಸಿದನು. ಛಾಯಾ, ನೀನು ಸೂರ್ಯನ ನೆರಳು. ನೀನು ಕತ್ತಲಿನಲ್ಲಿ ಬದುಕುತ್ತೀಯ, ಆದರೆ ಬೆಳಕಿಲ್ಲದೆ ನೀನು ಇರಲಾರೆಯ ಎಂದು ಹೇಳಿ ಅವನು ತನ್ನ ಶಕ್ತಿಯಿಂದ ಒಂದು ಸಣ್ಣ ಬೆಳಕನ್ನು ಸೃಷ್ಟಿಸಿದನು. ಛಾಯಾಯು ಕರಗಿ ರಸ್ತೆಯನ್ನು ತೆರೆದಳು. ಕರ್ಣನು ಅದನ್ನು ನೋಡಿ ತನ್ನ ತಂದೆಯ ಬೆಳಕಿನ ಮಹತ್ವವನ್ನು ಅರಿತನು. ಮುಂದಿನ ಪರೀಕ್ಷೆಯು ಒಂದು ಮಾಯಾ ಕಾಡು. ಅಲ್ಲಿ ರಾಹುವಿನ ಸೇವಕರು, ಗ್ರಹಗಳ ದುಷ್ಟ ಛಾಯೆಗಳು ಅವರನ್ನು ಆಕ್ರಮಿಸಿದರು. ಕರ್ಣನು ತನ್ನ ಧನುಸ್ಸನ್ನು ಎತ್ತಿದನು. ಅವನ ಬಾಣಗಳು ಸೂರ್ಯನ ಕಿರಣಗಳಂತೆ ಹಾರಿ ಶತ್ರುಗಳನ್ನು ಭಸ್ಮ ಮಾಡಿದವು.
ಧನುರ್ಮಾಸದಲ್ಲಿ ಸೂರ್ಯನ ಶಕ್ತಿ ದ್ವಿಗುಣವಾಗುತ್ತದೆ ಎಂದು ಅವನು ಕೂಗಿದನು. ಶನಿಯು ನಿಧಾನವಾಗಿ ಹೋರಾಡುತ್ತಾ ತನ್ನ ಕರ್ಮದ ಶಕ್ತಿಯಿಂದ ಶತ್ರುಗಳನ್ನು ಬಂಧಿಸಿದನು. ಅವರು ಕಾಡನ್ನು ದಾಟಿ ಅಂತಿಮ ಗುಹೆಯನ್ನು ತಲುಪಿದರು.
ಗುಹೆಯ ಒಳಗೆ ಸೂರ್ಯದೇವನು ಸಂಕೋಲೆಗಳಲ್ಲಿ ಬಂಧಿತನಾಗಿದ್ದನು. ರಾಹು ಮತ್ತು ಕೇತು ಅವನ ಬೆಳಕನ್ನು ನುಂಗಲು ಪ್ರಯತ್ನಿಸುತ್ತಿದ್ದರು. ಈ ಧನುರ್ಮಾಸದಲ್ಲಿ ನಿನ್ನ ಶಕ್ತಿಯನ್ನು ನಾವು ಪಡೆಯುತ್ತೇವೆ ಮತ್ತು ಬ್ರಹ್ಮಾಂಡವನ್ನು ಕತ್ತಲಿನಲ್ಲಿ ಮುಳುಗಿಸುತ್ತೇವೆ ಎಂದು ರಾಹು ಹೇಳಿದನು.
ಆದರೆ ಶನಿ ಮತ್ತು ಕರ್ಣನ ಆಗಮನದೊಂದಿಗೆ ಯುದ್ಧ ಆರಂಭವಾಯಿತು. ಕರ್ಣನು ತನ್ನ ತಂದೆಯನ್ನು ನೋಡಿ ಭಾವುಕನಾದನು. ತಂದೆ, ನಿಮ್ಮ ಬೆಳಕು ನನ್ನ ಜೀವನದ ಆಧಾರ ಎಂದು ಹೇಳಿ ಅವನು ಕೇತುವನ್ನು ಎದುರಿಸಿದನು. ಕೇತುವಿನ ವಿಷಯುಕ್ತ ದಾಳಿಗಳನ್ನು ಕರ್ಣನು ತನ್ನ ಕವಚದಿಂದ ತಡೆದನು. ಅದು ಸೂರ್ಯನಿಂದ ದೊರೆತ ದೈವಿಕ ಕವಚವಾಗಿತ್ತು. ಶನಿಯು ರಾಹುವನ್ನು ಸುತ್ತುವರೆದನು. ನಿನ್ನ ಸೇಡು ಕರ್ಮದ ಚಕ್ರದಲ್ಲಿ ಮುಗಿಯುತ್ತದೆ ಎಂದು ಶನಿಯು ಹೇಳಿದನು. ಅವನ ಶಕ್ತಿ ರಾಹುವನ್ನು ನಿಧಾನಗೊಳಿಸಿತು ಮತ್ತು ಕರ್ಣನ ಬಾಣಗಳು ಅವನನ್ನು ಭೇದಿಸಿದವು.
ಯುದ್ಧದ ಕ್ಲೈಮ್ಯಾಕ್ಸ್ನಲ್ಲಿ ಸೂರ್ಯದೇವನು ತನ್ನ ಬಂಧನಗಳನ್ನು ಮುರಿದು ಹೊರಬಂದನು. ಅವನ ಕಿರಣಗಳು ಗುಹೆಯನ್ನು ಬೆಳಗಿಸಿದವು. ರಾಹು ಮತ್ತು ಕೇತು, ನಿಮ್ಮ ಸೇಡು ನಿಮ್ಮನ್ನೇ ನಾಶಮಾಡುತ್ತದೆ ಎಂದು ಅವನು ಹೇಳಿದನು. ರಾಕ್ಷಸರು ಸೋತರು ಮತ್ತು ಸೂರ್ಯನು ಮುಕ್ತನಾದನು.
ಆದರೆ ಕಥೆ ಇಲ್ಲಿಗೆ ಮುಗಿಯಲಿಲ್ಲ. ಸೂರ್ಯದೇವನು ತನ್ನ ಮಕ್ಕಳನ್ನು ನೋಡಿ ಹೆಮ್ಮೆಯಿಂದ ಮುಗುಳ್ನಗೆ ನಕ್ಕನು. ಧನುರ್ಮಾಸದಲ್ಲಿ ನಾನು ಧನುರಾಶಿಯಲ್ಲಿ ಪ್ರವೇಶಿಸುತ್ತೇನೆ, ಯಾವುದು ಧೈರ್ಯ ಮತ್ತು ಜ್ಞಾನದ ಸಂಕೇತ. ನೀವಿಬ್ಬರೂ ಅದನ್ನು ಸಾಬೀತುಪಡಿಸಿದಿರಿ ಎಂದು ಹೇಳಿದನು. ಅವನು ಶನಿಗೆ ಹೇಳಿದನು, ನೀನು ನಿಧಾನಗತಿಯಾದರೂ ನಿನ್ನ ಕರ್ಮದ ಶಕ್ತಿ ಅಪಾರ. ನೀನು ಮಾನವರಿಗೆ ಪಾಠ ಕಲಿಸುತ್ತೀಯ. ಮತ್ತು ಕರ್ಣನಿಗೆ, ನಿನ್ನ ಧನುಸ್ಸು ಸೂರ್ಯನ ಕಿರಣಗಳಂತೆ ತೀಕ್ಷ್ಣ. ನೀನು ವೀರತ್ವದ ಮಾರ್ಗದಲ್ಲಿ ನಡೆಯುತ್ತೀಯ.
ಭೂಮಿಗೆ ಮರಳಿದ ಸೂರ್ಯನು ತನ್ನ ಕಿರಣಗಳನ್ನು ಹರಡಿದನು. ಧನುರ್ಮಾಸದಲ್ಲಿ ಮಾನವರು ಅವನನ್ನು ಪೂಜಿಸಲು ಆರಂಭಿಸಿದರು, ಅರಿಶಿಣ, ಕುಂಕುಮ, ತುಳಸಿ ಮತ್ತು ಮಂತ್ರಗಳೊಂದಿಗೆ. ಈ ಕಥೆಯು ಸೂರ್ಯನ ಮಹತ್ವವನ್ನು ತಿಳಿಸುತ್ತದೆ. ಅವನು ಕೇವಲ ಬೆಳಕಲ್ಲ, ಬದಲಿಗೆ ಜೀವನದ ಶಕ್ತಿ, ಧೈರ್ಯದ ಸಂಕೇತ ಮತ್ತು ಕರ್ಮದ ಚಕ್ರದ ನಿಯಂತ್ರಕ. ಆದರೆ ರಹಸ್ಯವು ಮುಗಿಯಲಿಲ್ಲ. ಧನುರ್ಮಾಸದ ಕೊನೆಯಲ್ಲಿ ಸೂರ್ಯನು ತನ್ನ ಪತ್ನಿ ಸಂಜ್ಞಾಳನ್ನು ನೆನಪಿಸಿಕೊಂಡನು. ಸಂಜ್ಞಾಯು ಅವನ ತೀವ್ರ ಬೆಳಕನ್ನು ಸಹಿಸಲಾರದೆ ತನ್ನ ನೆರಳನ್ನು ಬಿಟ್ಟು ದೂರ ತಪಸ್ಸಿಗೆ ಹೋಗಿದ್ದಳು. ಸೂರ್ಯನು ಅವಳನ್ನು ಹುಡುಕಿಕೊಂಡು ಬಂದನು. ಅವರಿಬ್ಬರ ಮರುಮಿಲನವು ಧನುರ್ಮಾಸದಲ್ಲಿ ಸಂಭವಿಸಿತು ಮತ್ತು ಅದರಿಂದ ಜನಿಸಿದ್ದು ಯಮ ಮತ್ತು ಯಮುನ. ಈ ಕಥೆಯು ಪ್ರೇಮದ ಮಹತ್ವವನ್ನೂ ಸಹ ತಿಳಿಸುತ್ತದೆ. ಸೂರ್ಯನಂತೆ ಶಕ್ತಿಶಾಲಿಯಾದರೂ ಪ್ರೇಮಕ್ಕೆ ಅವನು ಬೆಚ್ಚಗಿರುತ್ತಾನೆ.
ಮುಂದುವರಿದಂತೆ ಸೂರ್ಯದೇವನು ತನ್ನ ರಥದಲ್ಲಿ ಮರಳಿ ಪ್ರಯಾಣಿಸುತ್ತಾ ಬ್ರಹ್ಮಾಂಡಕ್ಕೆ ಬೆಳಕನ್ನು ನೀಡುತ್ತಾನೆ. ಧನುರ್ಮಾಸದಲ್ಲಿ ಅವನ ಪೂಜೆಯು ಭಕ್ತರಿಗೆ ಆರೋಗ್ಯ, ಸಮೃದ್ಧಿ ಮತ್ತು ಜ್ಞಾನವನ್ನು ನೀಡುತ್ತದೆ. ಈ ಪೌರಾಣಿಕ ಕಥೆಯು ನಮಗೆ ಕಲಿಸುವುದು, ಕತ್ತಲು ಎಷ್ಟೇ ದಟ್ಟವಾಗಿದ್ದರೂ ಸೂರ್ಯನ ಬೆಳಕು ಸದಾ ಜಯಶಾಲಿಯಾಗುತ್ತದೆ. ಧೈರ್ಯ, ಕರ್ಮ ಮತ್ತು ಪ್ರೇಮದ ಮೂಲಕ ನಾವು ಯಾವುದೇ ಸವಾಲನ್ನು ಎದುರಿಸಬಹುದು.
ವೀಕ್ಷಕ ಬಂಧುಗಳೇ, ಈ ವಿಡಿಯೋ ಕುರಿತು ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.